ಅಪ್ಪಿ ತಪ್ಪಿಯೂ ಈ ದಿನ ಕೂದಲು ಕತ್ತರಿಸಬೇಡಿ. ಕ್ಷೌರಕ್ಕೆ ಸೋಮವಾರವು ಉತ್ತಮವೆಂದು ಪರಿಗಣಿಸಲಾಗುವುದಿಲ್ಲ. ಈ ದಿನದ ಕ್ಷೌರವು ಮಾನಸಿಕ ಕ್ಷೀಣತೆಯನ್ನು ತರುತ್ತದೆ. ಅಲ್ಲದೆ ಇದು ಮಕ್ಕಳಿಗೂ ಒಳ್ಳೆಯದಲ್ಲ. ಧರ್ಮ ಗ್ರಂಥಗಳ ಪ್ರಕಾರ ಮಂಗಳವಾರ ಚೋರ ಅಕಾಲಿಕ ಸಾವಿಗೆ ಕಾರಣವಾಗಿದೆ. ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸಲು ಬುಧವಾರ ಅತ್ಯಂತ ಶುಭ ದಿನ. ಇದು ಸಂಪತ್ತನ್ನು ಹೆಚ್ಚಿಸುತ್ತದೆ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಳ್ಳುತ್ತದೆ. ಗುರುವಾರ ಕ್ಷೌರದಿಂದಾಗಿ ಹಣದ ನಷ್ಟದ ಜೊತೆಗೆ ಇದು ಗೌರವಕ್ಕೂ ಧಕ್ಕೆ ಉಂಟು ಮಾಡುತ್ತದೆ. ಬುಧವಾರದ ಜೊತೆಗೆ ಶುಕ್ರವಾರವು ಈ ಕೆಲಸಕ್ಕೆ ಒಳ್ಳೆಯದು. ಇದು ಶುಕ್ರಗ್ರಹದಿಂದ ಪ್ರಭಾವಿತವಾಗಿರುವುದರಿಂದ ಮತ್ತು ಈ ಗ್ರಹವು ಸೌಂದರ್ಯದ ಸಂಕೇತವಾಗಿದೆ. ಶುಕ್ರವಾರದ ದಿನ ಕೂದಲನ್ನು ಕತ್ತರಿಸುವ ಮೂಲಕ ಲಾಭ ಮತ್ತು ಖ್ಯಾತಿಯ ಹೆಚ್ಚಳ ಕಂಡುಬರುತ್ತದೆ. ಶನಿವಾರ ಕ್ಷೌರ ಕೂಡ ಅಶುಭವಾಗಿದೆ. ಇದು ಅಕಾಲಿಕ ಸಾವಿಗೆ ಕಾರಣವೆಂದು ಪರಿಗಣಿಸಲಾಗುತ್ತದೆ. ಭಾನುವಾರವನ್ನು ಸೂರ್ಯನ ದಿನವೆಂದು ಪರಿಗಣಿಸಲಾಗುತ್ತದೆ. ಭಾನುವಾರ ಕ್ಷೌರ ಮಾಡುವುದರಿಂದ ಸಂಪತ್ತು ಮತ್ತು ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ.